ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ರೋಮಾಪುರದವರು ಎಂಟನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯ, Romans chapter eight verse twenty eight. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ ಎಂದು ನಮಗೆ ಗೊತ್ತದೆ. ಆಮೇನ್. ನೋಡಿ, ಈ ವಾಕ್ಯ ನಮ್ಮೆಲ್ಲರಿಗೂ ಗೊತ್ತಿರುವಂತಹ ಪರಿಚಯ ಪರಿಚಯ ಇರುವಂತಹ ಒಂದು ವಾಕ್ಯ. ಇಲ್ಲಿ ನಾವು ಗಮನಿಸಬೇಕಾದ ಒಂದು ಕಾರ್ಯ ಏನು ಎಂಬುದಾಗಿ ನೋಡುವಾಗ ಇಲ್ಲಿ ಹೇಳುತ್ತಾ ಹೇಳಲ್ಪಟ್ಟಿದೆ, ನಮಗೆ ಗೊತ್ತದೆ. For I know, for we know that all things work together for our good. ಎಲ್ಲವೂ ನಮಗೆ ಅನುಕೂಲವಾಗಿಯೇ ನಡೆಯುತ್ತದೆ. ಮಾತ್ರವಲ್ಲದೆ ಎಲ್ಲ ಕಾರ್ಯಗಳು ನಮಗೆ ಹಿತಕ್ಕಾಗಿ ಅನುಕೂಲವಾಗುತ್ತದೆ, ಹಿತಕ್ಕಾಗಿ ಅನುಕೂಲವಾಗುತ್ತದೆ. It all works for good. ತನ್ನನ್ನು ಪ್ರೀತಿಸಿದವರಿಗೆ ಆತನು ನಮ್ಮನ್ನು ಪ್ರೀತಿಸಿದ್ದಾರೆ, ಆತನನ್ನು ನಾವು ಪ್ರೀತಿಸುತ್ತೇವೆ. ಆದ ಕಾರಣ ನಾವು ಭಯ ಇಲ್ಲದೆ ಇರಬಹುದು. ಭಯ ಬಂದರೂ ಆ ಭಯವನ್ನು ಜಯಿಸ್ಬೋದು. ಏನ್ ಏನಕ್ಕಾಗಿ ಎಂಬುದಾಗಿ ನೋಡುವಾಗ ಎಲ್ಲವೂ ದೇವರನ್ನು ಪ್ರೀತಿಸುವವರಿಗೆ ಎಲ್ಲವೂ ಹಿತಕರಕ್ಕಾಗಿ. ಅಂದರೆ ಯಾವುದೇ ಫೇಲಿಯರ್ ಬರಲಿ, ಲಾಸ್ ಬರಲಿ, ಕಷ್ಟ ಬರಲಿ, ಅನಾರೋಗ್ಯಗಳು ಬರಲಿ, ಎಲ್ಲವನ್ನ ದೇವರು ತಕ್ಕೊಂಡು ತಮ್ಮ ಕೈಯಲ್ಲಿ ಅದನ್ನು ಒಳ್ಳೆಯದಾಗಿ ಮಾಡುವ ದೇವರಾಗಿದ್ದಾರೆ. ನಿಮ್ಮ ಜೀವನದಲ್ಲಿ ಇವತ್ತು ಎಲ್ಲ ಕಷ್ಟ ಹಾದು ಹೋಗುತ್ತಾ ಇದ್ದೀರಾ, ಅದು ದೇವರ ಕೈಯಲ್ಲಿ ಕೊಡ್ರಿ. ಅದನ್ನು ದೇವರು ತಕ್ಕೊಂಡು ಅದನ್ನು ವರ್ಕ್ ಮಾಡಿ, ಅದರಿಂದ ಒಂದು ಕಾರ್ಯವನ್ನು ಮಾಡಿ ಅದನ್ನು ಒಳ್ಳೆಯದಾಗಿ ಬದಲಿ ಮಾಡುವ ದೇವರಾಗಿರುತ್ತಾರೆ. ಯಾವ ಫೇಲಿಯರ್ ಆಗಿರಲಿ ದೇವರ ಕೈಯಲ್ಲಿ ಕೊಡ್ರಿ, ಯಾವ ಸಾಲವಾಗಿರಲಿ ದೇವ ಕೈ ದೇವರ ಕೈಯಲ್ಲಿ ಕೊಡ್ರಿ. ಯಾವ ಬಲಹೀನತೆ, ಯಾವ ಅನಾರೋಗ್ಯ, ಯಾವುದೇ ಕುಂದು ಕೊರತೆಗಳು ಇವತ್ತು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಕಾಡಿಸುತ್ತಾ ನಿಮ್ಮನ್ನು ಪೀಡಿಸುತ್ತಾ ಇದೆಯಾ, ಅದನ್ನು ದೇವರ ಕೈಯಲ್ಲಿ ಒಪ್ಪಿಸಿಕೊಡ್ರಿ. ಆಮೇನ್, ಹಲ್ಲೆಲೂಯಾ. ಸತ್ಯವೇದದ ಇಡಿಯಲ್ಲಿ ನೋಡುವಾಗ ಇಡೀ ಸತ್ಯವೇದದಲ್ಲಿ ನೋಡಬಹುದು ಯಾವ ರೀತಿ ಜನರು, ತನ್ನ ಸದ್ಭಕ್ತರು, ತನ್ನ ತಾನು ಕರೆದ ಜನರು, ಆಯ್ಕೆ ಮಾಡಿದ ಜನರು ಅವರು ಕಷ್ಟದ ಹಾದಿಯಲ್ಲಿ ಹೋಗುತ್ತಾ ಇದ್ದರು. ಅದನ್ನು ದೇವರು ಒಳ್ಳೆಯದಾಗಿ ಬದಲಿ ಮಾಡಿದರು. ಸುಮಾರು ಉದಾಹರಣೆಗಳು ಇದೆ ನಮಗೆ ಗೊತ್ತು. ಅದೇ ರೀತಿ ಇವತ್ತು ನಿಮ್ಮ ಜೀವನದಲ್ಲಿರುವ ಕಾರ್ಯಗಳನ್ನು ಕೂಡ, ಇವತ್ತು ನೀವು ಎಲ್ಲಿದ್ದೀರಿ, ಯಾವ ಕಷ್ಟದಲ್ಲಿ ಇದ್ದೀರಿ, ಯಾವ ಒಂದು ಪರಿಸ್ಥಿತಿಯಲ್ಲಿ ಹಾದು ಹೋಗುತ್ತಾ ಇದ್ದೀರಿ, ಅಡವಿಯಲ್ಲಿ ಇದ್ದೀರಾ ಅಥವಾ ಕಷ್ಟದ ಒಂದು ಕಣಿವೆಯಲ್ಲಿ ಇದ್ದ ಹಾಗೆ ಇದ್ದೀರಾ, ಬೆಂಕಿಯಲ್ಲಿಯೂ ನೀರಲ್ಲಿಯೂ ಇದ್ದ ಹಾಗೆ ಇದ್ದೀರಾ, ದೇವರು ಹೇಳುತ್ತಾ ಇದ್ದಾರೆ, ಹಾಲೆಲೂಯ, ನೀನು ತಿಳ್ಕೊ ನನ್ನ ಮಗನೇ, ನನ್ನ ಮಗಳೇ, ಇದೆಲ್ಲವನ್ನು ನಾನು ನಿನ್ನ ಒಳ್ಳೆಯದಾಗಿ ಬದಲಿ ಮಾಡಿಕೊಡುತ್ತೇನೆ. ಒಂದು ಆಕ್ಸಿಡೆಂಟ್ ಆಗಿರಬಹುದು, ಒಂದು ಫೇಲಿಯರ್, ಒಂದು ಲಾಸ್ ಆಗಿರಬಹುದು. ಇವ್ರು ಹೇಳ್ತಾ ಇದ್ದಾರೆ ಅದನ್ನು ತಕ್ಕೊಂಡು ಅದನ್ನು ಒಳ್ಳೆಯದಾಗಿ, ಹಿತಕರವಾಗಿ, ಹಿತಕ್ಕಾಗಿ ಅನುಕೂಲವಾಗುತ್ತದೆ. Hallelujah. Thank you Jesus. For we know, Paul ಹೇಳ್ತಾ ಇದ್ದಾನೆ, ನನಗೆ ಗೊತ್ತು, ನನಗೆ ಗೊತ್ತು, ನಾನೊಂದು ಆಕ್ಸಿಡೆಂಟ್ ಒಳಗೆ ಹೋದರೆ ಅಲ್ಲಿನೂ ದೇವರ ನಾಮ ಹಲವಾರು ಜನರಿಗೆ ಹೋಗಿ ನಾನು ಅದನ್ನೇ ಆಕ್ಸಿಡೆಂಟನ್ನೇ ನಾನು ಸಾಕ್ಷಿಯಾಗಿಟ್ಟುಕೊಂಡು ಜನರಿಗೆ ಹೇಳುವುದಕ್ಕೆ ಅದು ಅನುಕೂಲವಾಗುತ್ತದೆ. ನನ್ನ ಒಂದು ಒಡೆದು ಹೋದ ಜೀವಿತ, ಒಡೆದು ಹೋದ ನನ್ನ ಹೃದಯವನ್ನು, ಆ ಅನುಭವವನ್ನು ಇಟ್ಟುಕೊಂಡು ನಾನು ಒಡೆದು ಹೋಗಿರುವ ಹೃದಯದ ಬಳಿಗೆ ಹೋಗಿ ದೇವರ ನಾಮವನ್ನು ಹೇಳುವುದಕ್ಕೆ ಅದು ನನಗೆ ಅನುಕೂಲವಾಗಿರುತ್ತದೆ. ಬೋಟು ಒಡೆದು ಹೋಯಿತು. ಪೌಲನು ಒಂದು ಒಂದು ಐಲ್ಯಾಂಡ್ಗೆ ಹೋಗಬೇಕಾಗಿತ್ತು. ಅಲ್ಲಿ ಹೋಗಿ ದೇವರ ನಾಮವು ಮಹಿಮೆಯಾಗಿತ್ತು. ಇದೇ ರೀತಿ that's why Paul says, for we know. ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಣ, ನಾವು ಹೇಳೋಣ, ನನಗೆ ಗೊತ್ತು ಇವ್ರಿಗೆ ಏನೋ ಒಂದು ಒಳ್ಳೇದು ಇದರಲ್ಲಿ ಇಟ್ಟಿದ್ದಾರೆ, ಇದು ಈಗ ಇವತ್ತು ಕಷ್ಟಕರವಾಗಿದೆ, ಆದರೆ ಇದರಲ್ಲಿ ಏನೋ ಒಂದು ಒಳ್ಳೆಯದು ದೇವರು ಮಾಡುತ್ತಾರೆ. ಕಣ್ಣು ಮುಚ್ಚಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣವ. ಹಾಲೆಲೂಯ. ಏಸಪ್ಪ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪರಿಶುದ್ಧ ಆತ್ಮ ದೇವರೇ ನಿಮಗೆ ಸ್ತೋತ್ರ, ಸ್ತೋತ್ರ. ಈ ವಾಕ್ಯಕ್ಕಾಗಿ ಸ್ತೋತ್ರ ಏಸಪ್ಪ. ಹಲವಾರು ಸಮಯದಲ್ಲಿ ನಮ್ಮ ಜೀವನದಲ್ಲಿ ಕೆಲವೊಂದು ಕ್ಯಾನ್ಸಲ್ ಆಗುತ್ತದೆ, ಕೆಲವೊಂದು ನಡೆಯುತ್ತದೆ, ಕೆಲವೊಂದು ಅಡ್ಡಿ ಆಗುತ್ತದೆ ಸ್ವಾಮಿ, ಕೆಲವೊಂದು ನಡೆಯುವುದಿಲ್ಲ. ಅದೆಲ್ಲವನ್ನ ನೀನು ಒಳ್ಳೆಯದಾಗಿಯೇ ಮಾಡುವ ದೇವರು. ಅದರಲ್ಲಿ ಒಳ್ಳೆತನ ಇದೆ, ಅದರಲ್ಲಿ ಅಪ್ಪ ನಿನ್ನ ಮರ್ಮ ಇದೆ, ನಿನ್ನ ಸತ್ಯ ಇದೆ, ಅದರಲ್ಲಿ ಏನೋ ಒಂದು ಕಾರಣ ಇದೆ, ಉದ್ದೇಶ ಇದೆ ಏಸಪ್ಪ. ಕಾರಣವಿಲ್ಲದೆ ನೀನು ಏನು ಅನುಮತಿ ನೀಡುವ ದೇವರಲ್ಲ ಸ್ವಾಮಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಪೌಲನು ಹೇಳಿದ ಹಾಗೆ ಎಲ್ಲದರವನ್ನೂ ದೇವರು ತಕ್ಕೊಂಡು ಒಳ್ಳೆಯದಾಗಿ ಬದಲಿ ಮಾಡುವ ದೇವರಾಗಿದ್ದಾರೆ. ಎಲ್ಲವನ್ನ ದೇವರ ಕೈಯಲ್ಲಿ ಒಪ್ಪಿಸಿಕೊಡೋಣವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.